ಮೈಸೂರಿನ ಮತ್ತೊಂದು ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಕಳ್ಳಾಟ ನಡೀತಾ ಇರುವುದು ಬಟ ಬಯಲಾಗಿದೆ. ಇತ್ತ ಸರ್ಕಾರ ಭ್ರೂಣ ಹತ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಭ್ರೂಣ ಹತ್ಯೆ ಮಾಹಿತಿ ಕೊಟ್ರೆ 1 ಲಕ್ಷ ಬಹುಮಾನದ ಆಫರ್ ನೀಡಿದೆ.
ರಾಜ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಮೈಸೂರಿನಲ್ಲಿ ಆರೋಗ್ಯ ಇಲಾಖೆ ಕ್ಲಿನಿಕ್ಗಳ ಮೇಲೆ ದಾಳಿ ಮುಂದುವರಿಸಿದೆ. ಆರೋಗ್ಯ ಇಲಾಖೆಯ ಕಣ್ತಪ್ಪಿಸಿ ಕಳ್ಳಾಟವಾಡ್ತಿದ್ದವರಿಗೆ ಶಾಕ್ ಕೊಡ್ತಿದ್ದಾರೆ. ಅರಮನೆ ನಗರಿಯಲ್ಲಿ ಮತ್ತೊಂದು ಕ್ಲಿನಿಕ್ ಸೀಸ್ ಆಗಿದೆ. ಶ್ರೀದೇವಿ ನರ್ಸಿಂಗ್ ಹೋಂನಲ್ಲಿ ಸ್ಕ್ಯಾನಿಂಗ್ ಕಳ್ಳಾಟ. ದಾಖಲಾತಿ ನಿರ್ವಹಣೆ ಮಾಡದ ಆಸ್ಪತ್ರೆಗೆ ಬಿತ್ತು ಬೀಗ. ಹೆಣ್ಣು ಭ್ರೂಣಗಳ ಮಾರಣ ಹೋಮ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಮೈಸೂರು ಡಿಎಚ್ಒ ಪಿಸಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ರೇಡ್ ನಡೀತಿದೆ. ಗಲ್ಲಿ ಗಲ್ಲಿಯಲ್ಲೂ ಇರೋ ಕ್ಲಿನಿಕ್, ಆಸ್ಪತ್ರೆ, ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಭೇಟಿ ನೀಡಿ ಇಂಚಿಂಚು ಜಾಲಾಡ್ತಿದ್ದಾರೆ. ಈ ವೇಳೆ ಮೈಸೂರಿನ ಬೋಗಾದಿ ಬಡಾವಣೆಯಲ್ಲಿರುವ ಶ್ರೀದೇವಿ ನರ್ಸಿಂಗ್ ಹೋಂನ ಕಳ್ಳಾಟ ಬಯಲಾಗಿದೆ. ನರ್ಸಿಂಗ್ ಹೋಂನಲ್ಲಿ ಸ್ಕ್ಯಾನಿಂಗ್ ಮಾಡಲು ಅನುಮತಿ ಪಡೆದಿದ್ದ ಯಂತ್ರವನ್ನ ಸೈಡಿಗಿಟ್ಟಿದ್ದಾರೆ. ಬದಲಿಗೆ ಬೇರೊಂದು ಸ್ಕ್ಯಾನಿಂಗ್ ಯಂತ್ರ ಬಳಸ್ತಿರೋದು ಗೊತ್ತಾಗಿದೆ. ಆಸ್ಪತ್ರೆಯಲ್ಲಿ ಎಷ್ಟು ಹೆರಿಗೆ ಆಗಿದೆ, ಯಾರೆಲ್ಲ ಹೆರಿಗೆ ಮಾಡಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರಲಿಲ್ಲ. ಆರೋಗ್ಯ ಇಲಾಖೆ ನಿಯಮಗಳನ್ನ ಪಾಲಿಸ್ತಿಲ್ಲ. ಹೀಗಾಗಿ ಆಸ್ಪತ್ರೆಯಲ್ಲಿದ್ದ ರೋಗಿಗಳನ್ನ ಜಿಲ್ಲಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ನರ್ಸಿಂಗ್ ಹೋಂಗೆ ಬೀಗ ಜಡಿಯಲಾಗಿದೆ.
ಈ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಸೆಂಟ್ರ್ ಇದೆ, ಕೊಟ್ಟಿದ್ದೀವಿ. ಬಟ್ ಅದನ್ನು ಮಿಷಿನ್ಗಳು ಅವರು ಕೊಟ್ಟಿರೋ ಮಿಷಿನ್ ಬಿಟ್ಟು ಬೇರೆ ಮಿಷಿನ್ ಇಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ತನಿಖೆ ನಡೆದು ಇನ್ನು ದಾಖಲೆ ಪರಿಶೀಲನೆ ಮಾಡ್ತಾಯಿದ್ದೆ. ಅದನ್ನೆಲ್ಲ ನಾವು ಸೀಸ್ ಮಾಡಿಬಿಟ್ಟು ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು family welfare officer doctor Gopinath ಅವರು ಅದು ಮುಂಚೆ ಏನು ಅದ್ರ ಬಗ್ಗೆ ದಾಖಲೆ ಪರಿಶೀಲನೆ ಮಾಡಿ ನಾವು ಮತ್ತೆ ಅದಕ್ಕೆ ನಾವು ಸತ್ಯಾಂಶ ತಿಳ್ಕೊಬೇಕಾಗಿದೆ.
ಮತ್ತೊಂದೆಡೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ ಎಸ್ಪಿಜಿ ಆಸ್ಪತ್ರೆಯಲ್ಲಿ 8ರಿಂದ 10 ಭ್ರೂಣಗಳ ಹತ್ಯೆಯಾಗಿದೆ. 5ರಿಂದ 50 ಸಾವಿರ ಹಣ ಪಡೆದು ಗರ್ಭಪಾತ ಮಾಡ್ತಿದ್ರು. ತನಿಖೆ ಮುಂದುವರೆದಿದೆ ಅಂತ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಮಾಹಿತಿ ನೀಡಿದ್ದಾರೆ.
ಅಬಾರ್ಷನ್ ಈ ಥರದ್ದು ನಡೀತಾ ಇರೋದ್ರ ಬಗ್ಗೆ ತಮಗೆ ಗೊತ್ತಿದೆ. ಅದರ ಬಗ್ಗೆ ಸಣ್ಣ ಪುಟ್ಟ ಕೆಲಸದಲ್ಲಿ ನಮ್ಮನ್ನು ಸಹಿತ ತೊಡಗಿಸಿಕೊಂಡಿರ್ತಾರೆ ಅಂತೇಳಿ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸಿಬ್ಬಂದಿಗಳು ನೀಡಿರೋ ಮಾಹಿತಿ ಪ್ರಕಾರ ಒಂದು 8ರಿಂದ 10, ಕಳೆದ ಒಂದು ವರ್ಷ 2 ವರ್ಷದಿಂದ ಒಂದು 8ರಿಂದ 10 ಈ ಥರ ಅಬಾರ್ಷನನ್ನು ತಾವು ಮಾಡಿದ್ದು ನೋಡಿದ್ದಾಗಿ ಹೇಳಿದ್ದಾರೆ.
ಇನ್ನು ಭ್ರೂಣಲಿಂಗ ಪತ್ತೆಗೆ ಕಂಪ್ಲೀಟ್ ಬ್ರೇಕ್ ಹಾಕಲು ಆರೋಗ್ಯ ಇಲಾಖೆ ಪ್ಲಾನ್ ಮಾಡ್ತಿದೆ. ಈ ನಿಟ್ಟಿನಲ್ಲಿ ಭ್ರೂಣಲಿಂಗ ಪತ್ತೆಯ ಬಗ್ಗೆ ಮಾಹಿತಿ ನೀಡೋರಿಗೆ 1 ಲಕ್ಷ ಬಹುಮಾನ ನೀಡೋದಾಗಿ ಪ್ರಕಟಿಸಿದೆ. ಮಾಹಿತಿದಾರರ ಹೆಸರನ್ನ ಗೌಪ್ಯವಾಗಿ ಇರಿಸುವ ಮಾಹಿತಿಯನ್ನ ನೀಡಿದ್ದಾರೆ. ರಾಮ್, TV9, Mysuru.